ದರ್ಶನ್ಗೆ ಬಳ್ಳಾರಿ ಜೈಲು ಸೇಫ್ ಅಲ್ಲ, ದರ್ಶನ್ ರನ್ನ ತಿಹಾರ್ ಜೈಲ್ಗೆ ಶಿಫ್ಟ್ ಮಾಡಿ ಶಿಗ್ಲಿ ಬಸ್ಯ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ಶಿಗ್ಲಿ ಬಸ್ಯ ಹೇಳಿಕೆ. ಬಳ್ಳಾರಿ ಜಿಲ್ಲೆಯಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಒಂಬತ್ತರವರೆಗೂ ಬಳ್ಳಾರಿ ಜೈಲಿನಲ್ಲಿದ್ದೆ. ಆಗಲೂ ಬಳ್ಳಾರಿ ಜೈಲಿನಲ್ಲಿ ಅಕ್ರಮ ನಡೆದಿದ್ದವು. ಜೈಲಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಸಿಗುತ್ತೆ, ದುಡ್ಡು ಪ್ರಭಾವ ಇದ್ರೆ ಏನ್ ಬೇಕಾದ್ರೂ ಸಿಗುತ್ತೆ. ದರ್ಶನ್ ಅವರನ್ನ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಮಾಡಿದ್ರೆ ಉಪಯೋಗ ಇಲ್ಲ. ಅವರ ಮನ ಪರಿವರ್ತನೆ ಆಗಬೇಕಾದ್ರೆ ತಿಹಾರ್ ಜೈಲ್ಗೆ ಶಿಫ್ಟ್ ಮಾಡಬೇಕು. ಗಡಿಭಾಗದ ಜೈಲಿನಲ್ಲಿ ಏನ್ ಬೇಕಾದ್ರೂ ನಡೆಯುತ್ತೆ. ಅಲ್ಲಿ ಕೈದಿಗಳ ಜೊತೆ ಸೇರಿದರೆ ದರ್ಶನ್ ಕೂಡ ಕೆಡುತ್ತಾರೆ ಎಂದ Basya. Veeranna Hadapadi, N K S T V four news, Lakshmeshwar.
ನಮಸ್ಕಾರ, ನಾನು ಸಿಗ್ಲಿ ಬಸ್ಯ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಸಿಗ್ಲಿ ಬಸ್ಯ. ನಾನು ಇವತ್ತು ಆಲ್ ಕರ್ನಾಟಕ ಏಳು ಸೆಂಟ್ರಲ್ ಜೈಲಿನಲ್ಲಿ, ಅದು ಹ್ಯಾಬಿಚುವಲ್ ಜೈಲು ಬಳ್ಳಾರಿ ಜೈಲಿಗೆ ಇವತ್ತು ಬೆಂಗಳೂರು ಪರಪ್ಪ ಅಗ್ರಹಾರದಿಂದ ಆ ದರ್ಶನ್ ಅವ್ರನ್ನ ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ಅಧಿಕಾರಿಗಳು ಎಲ್ಲ ವ್ಯವಸ್ಥೆಯಿಂದ ಕಾನೂನುಬದ್ಧವಾಗಿ ನಾವು ಅವನ್ನ ಅಲ್ಲೇ ಸೇಫಾಗಿ ಇಟ್ಕೊತೀವಿ ಅಂತ ಹೇಳಿಕೆ ಕೊಡ್ತಾರೆ. ಇದು ಕಾನೂನು ಬಾಹಿರ ಆಗುತ್ತೆ. ಯಾಕಂದರೆ ಇವತ್ತು ಅಂಥ ಬೆಂಗಳೂರು ಜೈಲು ಎಂಟು ಸಾವಿರ ಜನ ಕೈದಿಗಳು ಆರೋಪಿಗಳು ಇರ್ತ- ಇರ್ತಕ್ಕಂಥ ವ್ಯವಸ್ಥೆಯಲ್ಲಿನ ಇಂಥ ರೌಡಿಗಳು ಇವತ್ತು ಜೊತೆಲಿ ಕಂಡಿದ್ದಾನಂದ್ರೆ ದರ್ಶನ್ ಇವತ್ತು ಅಂಥ ಚಿಕ್ಕ ಬಳ್ಳಾರಿ ಜೈಲು ವ್ಯಾಲ್ಯೂಯೇಷನ್ ಇರೋದು ಅದಕ್ಕೆ ಎರಡು ನೂರ ಐವತ್ತು ಮುನ್ನೂರು ಕೈ ವಿಚಾರಣಾ ಬಂದಿಗಳು ಕೈದಿಗಳಿಗೆ ಅಷ್ಟೇ ವ್ಯವಸ್ಥೆ ಇರೋದು. ಇವತ್ತು ಸಿ ಬಿನೂ ಬಂದಾಗೈತಿ, ಆ ಕ್ವಾರಂಟೈನ್ ಬಂದಾಗೈತಿ. ಮೇನ್ ಜೈಲಲ್ಲಿ ಎಲ್ಲರೂ ಪಬ್ಲಿಕ್ ಆಗ್ತಾರೆ. ಅದು ದರ್ಶನ್ಗೆ ಸೇಫ್ ಆದ ಜೈಲು ಅಂತೂ ಅಲ್ವೇ ಅಲ್ಲ. ನಮ್ಮ ಕರ್ನಾಟಕದಾಗ ಆ ಗ ಬಳ್ಳಾರಿ ಆಗಿರಲಿ, ಗುಲ್ಬರ್ಗ ಆಗಿರಲಿ, ದರ್ಗಾ ಜೈಲ್ ಆಗಿರಲಿ, ಬಿಜ ಆಮೇಲೆ ಹಿಂಡಲಗಾ ಜೈಲ್ ಆಗಿರಲಿ, ಬಿಜ ಧಾರವಾಡ ಆಗಿರಲಿ, ಮೈಸೂರು ಆಗಿರಲಿ, ಬೆಂಗಳೂರು ಆಗಿರಲಿ, ಯಾವ ಜೈಲು ಸೇಫ್ ಅಲ್ಲ. ನಿಜವಾಗಿ ದಯವಿಟ್ಟು ಹೇಳ್ತೀನಿ, ದರ್ಶನ್ ಅವರು ಒಳ್ಳೇದಕ್ಕೋಸ್ಕರ ಹೇಳ್ತೀನಿ, ಅವ್ರನ್ನ ತಿಹಾರ್ ಜೈಲಿನಲ್ಲಿ ಇಡಿ, ಅವ್ರಿಗೆ ಲಾಯರ್ ಮತ್ತು ಅವ್ರ ಹೆಂಡ್ರ ಮಕ್ಕಳಿಗೆ ಸಂಪರ್ಕ ಬೆಳೆಸಿ ಆ ಕೇಸ್ನ ಎಲ್ಲ ಮಾಹಿತಿಗಳ ಬಗ್ಗೆ ಚಿಂತಕರಾಗಬೇಕು, ತಪ್ಪು ಒಪ್ಪು ಅವ್ರಿಗೆ ಅರಿವು ಮೂಡಬೇಕು, ಈ ರೌಡಿಗಳ ಸವಾಸ ಮಾಡೋದು ಬಿಡಬೇಕು. ಇವತ್ತ ಜೈಲಲ್ಲಿ ಗಾಂಜಾ, ಅಫೀಮು, ಚರಸ್, ಆ ಓಸಿ, ಇಸ್ಪೇಟ್, ಆ ಮತ್ತು ಹೆಂಡ ಎಲ್ಲ ವ್ಯವಸ್ಥೆನೂ ದೊರಕ್ತೈತಿ. ಫೋನ್ ಡೀಲ್ಗಳಾಗ್ತಾವು. ಅಲ್ಲಿ ಆ ಆ ಪಾಪಿ ಪರದೇಶಗಳಿಗೆ ತಟ್ಟೆ ತೊಳಸ್ತಾರ, ಕಸ ಹೊಡೆಸ್ತಾರ, ಮುಸುರಿ ತೊಳಸ್ತಾರ, ಹಾಸಿಗೆ ಮ ಒಗೆಸ್ತಾರ. ಇಂಥ ವ್ಯವಸ್ಥೆಗಳು ಕಂಡು ಬರ್ತಾ ಇದಾವು. ಇವತ್ತು ನಾ ಕಂಡ ಮೂವತ್ತು ವರ್ಷದ ಆ ಬಳ್ಳಾರಿ ಅನುಭವದ ಜೈಲಿನೊಳಗಡೆ ಈ ಸಿಗ್ಲಿ ಬಸ್ಯ ಎಲ್ಲ ಜೈಲು ಅಧಿಕಾರಿಗಳ ಜೊತೆಲಿನ ಕಾನೂನುಬದ್ಧವಾಗಿ ಇದ್ದು ಒಂದು ಪ್ರಕರಣ ನನ್ನ ಮೈ ಮೇಲೆ ಆ ಜೈಲು ಪ್ರಕರಣ ಎಳ್ಕೊಳ್ಳದೇನೆ ಇವತ್ತ ಸಾಮಾನ್ಯ ಕಳ್ಳಾಗಿ ಇವತ್ತ ಕಾನೂನಿನ ಅರಿವು ತಿಳ್ಕೊಂಡು ಇವತ್ತ ನಾ ಬಿದ್ದು ಬಂದ ಬಾವಿನ ನೀವು ಬೀಳಬಾರ್ದು ದರ್ಶನ್ ಅವರು ಆ ಅಂತ ನಾನು ನಿಮಗೆ ಜಾಗೃತಿ ಮೂಲಕ ತಿಳಿಸ್ತಾ ಇದ್ದೀನಿ. ನೀವು ನಡ್ಕೊಳ್ಳೋ ರೀತಿ ಸರಿಯಲ್ಲ, ನೀವು ಅಂಥ ಅಪರಾಧಿಗಳನ್ನ ಮುಂದಿಟ್ಕೊಂಡು ಎಂಜಾಯ್ ಮಾಡೋದು ಸರಿಯಲ್ಲ, ಇದು ಕಾನೂನು ಬಾಹಿರ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡ.
ತಿಹಾರ್ ಜೈಲಿಗೆ ಯಾಕೆ ಹಾಕ್ಬೇಕಂದ್ರೆ ಅಲ್ಲಿವರೆಗೂ ಹೋಗಿ ಅವ್ರಿಗೆ ಹೆಲ್ಪಿಂಗ್ ಮಾಡೋಂಥದ್ದು ಯಾವ್ದು ಇರೋದಿಲ್ಲ. ಅಲ್ಲೆಲ್ಲ ವಿ ಐ ಪಿಗಳೇ ಇರ್ತಾರೆ ಆರೋಪಿಗಳು. ಯಾಕಂತಂದ್ರೆ ಗೊತ್ತಾಗ್ಬಿಡ್ತೈತಿ, ಅಲ್ಲೇ ಎಲ್ಲ ರಾಜ್ಯದವರು ಇರ್ತಾರೆ. ಅಂಥ ಜೈಲಲ್ಲಿ ಇವ್ರನ್ನೂ ಒಬ್ರನ್ನ ಇಟ್ರೆ ಅವರು ಒಬ್ಬ ಸಾಮಾನ್ಯ ಗ- ಗ- ನಮ್ಮ ಇಲ್ಲಿ ಜೈಲಾಗ ಹೆಂಗೆ ಸಾಮಾನ್ಯ ಕೈದಿ ಆಗಿರ್ತಾನ, ಹಂಗೆ ಅಲ್ಲಿ ಒಬ್ಬ ಸಾಮಾನ್ಯ ವಿಚಾರಣೆ ಬಂದಿ ಆಗಿರ್ತಾನ. ಆ ಉಳಿದವ್ರಿಗೆಲ್ಲ ಇಲ್ಲಿ ಇಟ್ಕೋಬೋದು. ಯಾವುದು ಲಿಂಕ್ ಇರಬಾರ್ದು, ಲಾಯರ್ ಲಿಂಕ್, ಹೆಂಡತಿ ಮಕ್ಕಳ ಲಿಂಕ್ ಹೊರತುಪಡಿಸಿದ್ರೆ ಬೇರೆ ಯಾವ ಲಿಂಕ್ ಇರಬಾರ್ದು. ಅವ್ರ ಮಾತುಗಳು ವಾಯ್ಸ್ ರೆಕಾರ್ಡಿಂಗು ಆಗಬೇಕು. ಯಾಕಂದ್ರೆ ಒಬ್ಬ ಸಾಮಾನ್ಯ ಸಾ ಕ- ಸ- ರೇಣುಕಾಸ್ವಾಮಿ ಕೊಲೆ ಆಗಿದ್ದು ಅದು ವಿಚಿತ್ರ ಕೊಲೆ, ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಐತಿ. ಆತನ ಹೆಂಡತಿ ಗರ್ಭಿಣಿ ಅದಳ, ಹೆಂಡತಿಗೆ ಪರಿಹಾರ ಬೇಕು. ಆದ್ರೆ ದರ್ಶನ್ ಬೇಕಾದಷ್ಟು ಕೋಟಿ ಕೊಡ್ಬೋದು. ಅದು ಅಪ್ಪ ಅವ್ರೇನಾದ್ರು ದರ್ಶನ್ ಅವ್ರಿಗೆ ಹೆಂಡತಿ ಮಕ್ಕಳಿಗೆ ಪರಿಹಾರ ಕೊಡ್ತೀನಿ ಅಂದ್ರೆ ಅದು ಅಪರಾಧ ಒಪ್ಕೊಂಡಂಗೆ ಆಗುತ್ತೆ. ಅದಕ್ಕೋಸ್ಕರ ಜನರ ಇವತ್ತ ಆ ಆರೋಪಿಗಳಿಗಾಗ್ಲಿ, ಆ ಒಂದು ದರ್ಶನ್ ಮಾತು ಕೇಳಿ ಹೋದಂಥ ಆರೋಪಿಗಳು, ಅಮಾಯಕ ಆರೋಪಿಗಳಿಗಾಗ್ಲಿ, ಮತ್ತು ಈ ದರ್ಶನ್ ಹ್ಮ್, ಈ ಒಂದು ರೇಣುಕಾಸ್ವಾಮಿ ಕುಟುಂಬಕ್ಕಾಗ್ಲಿ ಮಾನವ ಹಕ್ಕು ಆಯೋಗದವರು ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ನನ್ನ ವಾದ.